Hey guys, welcome back to my channel Pritam Vlogs. Friends, ಬರ್ರಿ, ನಾನು ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡಕತ್ತೀನಿ. ಯಾಕಪ್ಪ ಅಂತಂದ್ರೆ ಒಂದು 2 ಡೇಸ್ ಅನ್ನೋಕ್ಕೇನು ಒಂದು 3 ಡೇಸ್ ಆಯಿತು ವಿಡಿಯೋ ಮಾಡಿಲ್ಲ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಏನು ನಡೀತದಲ್ಲ, ಅದಕ್ಕೆ ಡ್ಯೂಟಿ ಉಂಟು. ಓಕೆ ಫ್ರೆಂಡ್ಸ್, ಬನ್ನಿ. ನಾವು ಈಗ ಅಲ್ಲಿ ನೋಡಿದ್ರಲ್ಲ, ಈಗ
ಯಪ್ಪ ಬಿಡ ನೀ, ನಾ ತೊಳಿತೇನ್ ಬಿಡ.
ಅವ ಬಾಂಡೆ ತಿಕ್ಕಾಕತ್ತಾನ, ಅವ್ರ ಹೋಗಿ ಹೆಲ್ಪ್ ಮಾಡಕತ್ತಾನ ನೋಡ್ರಿ. ಇವತ್ತಿನ ಬ್ಲಾಗ್ ಈಗ ಸ್ಟಾರ್ಟ್ ಮಾಡೀನಿ.
ಯಪ್ಪ, ಅದು ಜಿಗಿ ಬಾಳ ಆಗೈತೆ, ನಿಂದ್ರ.
ಇವತ್ತ ಒಂದು ನಿಮ್ಗೆ ಸರ್ಪ್ರೈಸ್.
ಜಿಗಿ ಬಾಳ ಆಗೈತದ, ಜಿಗಿ ಬಾಳ ಆಗೈತೆ ಅನ್ನಿ.
ನಾನು ಏನಪ್ಪ ಅಂತಂದ್ರೆ ಹಿಂದಿನ ವಿಡಿಯೋ ನೀವು ನೋಡಿರ್ಬೋದು, ನನ್ನ ಒಂದು Zomato ವಿಡಿಯೋ. ಅದನ್ನು ನಾನು ಈಗ ಇವತ್ತ ನಾನು ಒಂದು 6 ಡೇಸ್ ಪಾರ್ಟ್ ಟೈಮ್ ಆಗಿ, ಅಂದರೆ ಸಾಯಂಕಾಲ 6 ಗಂಟೆಯಿಂದ ನೈಟ್ 10 ಗಂಟೆ, 10, 10:30 ಸಮಥಿಂಗ್, 10:30.
ಅದ ಜಿಗಿ ಆಗೈತಿ ಬಿಡು. ನಿನ್ನ ಹಡಿಸಿಕೆ ಬಿಡು, ಸರಿ ಆಗುದಿಲ್ಲ ಅದ, ಹಸನ ಆಗುಲ್ಲ. ಹಂಗ ಇಡದನ.
ನಾನು 6 to 10, 10:30 something ಅಲ್ಲಿಗೆ ನಾನು ಪಾರ್ಟ್ ಟೈಮ್ ಆಗಿ ನನ್ನ ಕೆಲಸ ಮುಗಿಸ್ಕೊಂಬಂದು ನಾನು Zomato ಮಾಡಾಕತ್ತಿದ್ದೆ. ಮಾಡಾಕತ್ತಿದ್ದೆ ಅಲ್ಲ, ಮಾಡಾಕತ್ತೇನಿ. ಮಾಡಿ ಎಷ್ಟು ನಾನು ಅರ್ನಿಂಗ್ಸನ್ನು ಮಾಡಿದೆ ಅಂದರೆ Zomatoದಲ್ಲಿ ವೀಕ್ಲಿ ಪೇಮೆಂಟ್ ಅಲ್ವಾ, ಅದಕ್ಕೋಸ್ಕರ ನನ್ನ ವೀಕ್ಲಿ ಪೇಮೆಂಟ್ ಇವತ್ತು ಎಷ್ಟಾಯ್ತು ಏನಿಲ್ಲ ಅಂಥೇಳಿ ಈ ವಿಡಿಯೋದ ಕೊನೆಯ ಹಂತದಲ್ಲಿ ಹೇಳ್ತೇನಂತ ನಿಮಗೆ.
ಓಯ್ ಬಿಡಿದ್ನ.
ಪ್ಲೀಸ್ ಸ್ಕಿಪ್ ಮಾಡ್ದೆ ನೋಡ್ರಿ.
ನೋಡಿದೀನಿ, ಮುಸ್ರಿ ಎಲ್ಲ ಅದ್ರಾಗ ಚೆಲ್ಲಿ ಕಾರ.
ಬರ್ರಿ, ಈಗ ಸ್ವಲ್ಪ ಕೆಲಸ ಅದಾವು, ಕೆಲಸ ಮುಗಿಸ್ಕೊಂಬರೋಣಂತ. ಮುಗಿಸ್ಕೊಂಬಂದ್ ಕ್ಯಾರ ಅವಾಗ ನಿಮ್ಗೆ ವಿಡಿಯೋ ಕೊನೆಯಲ್ಲಿ ನನ್ನ ಒಂದು weekly payment part time just ಒಂದು 2ರಿಂದ 3 ಅವರ್, 3 ಅವರ್. ಹಾಂ ನೋಡ್ರಿ, ಬಂಡೆ ತಿಕ್ಕಿ ಬಂದ ಏನೋ ತೋರಿಸನಾಕತ್ತಾನ. 2ರಿಂದ 3 ಅವರ್ ಮನ್ಯಾಗ ಬಂದು ಕುಂತ್ಕೊಳ್ಳೋದು ಏನಂತ ಕೆಲಸ ಮಾಡಿದ್ದೆ. ವೀಕ್ಲಿ ಪೇಮೆಂಟ್ ಎಷ್ಟೈತೆ ಏನು, ಇದನ್ನು ಮಾಡಿದರೆ ಮಾಡ್ಬೋದಾ ಕಂಟಿನ್ಯೂ ಅಂತೇಳಿ ಪ್ಲೀಸ್ ಕಮೆಂಟ್ ಹಾಕ್ರಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಒಂದು ಚಾಲೆಂಜಿಂಗ್ ಆಗಿ ಒಂದು ವಿಷಯವನ್ನು ನಿಮ್ಗೆ ಹೇಳಬೇಕಾಗೈತಿ. ಅದನ್ನು ಹೇಳೋಕ್ಕಿಂತ ಮುಂಚೆ ಈ ವಿಡಿಯೋನ ನೋಡ್ಕೊಂಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ.
ನೋಡ್ದ ನೋಡ್ದ ನೋಡ್ದ, ಕಳ್ಳ ಕಳ್ಳ ನೋಡ್ದ. ಏನ್ ಮಾಡಕತ್ತಾನ ಕಳ್ಳ ಕಳ್ಳ? ನೋಡ್, ನಿನಗಾರ ತೊಳ್ಯಾಕ್ ಬರ್ತತ್ ನಾ. ನೋಡು, ನಾಚ ನೋಡ್, ನಾಚಟ್. ಬಂದ್ ಮಾಡ್ಬೇಕ, ಆಮೇಲೆ ಮತ್ತೆ ತೊಳಿ ಮುಂದ್ ಚಾಲೂ ಮಾಡ್ಕೋಬೇಕು. ಬುಡ್ಕಿಂದ ಯಾರು ತಿಕ್ತಾರ?
ಜೈ ಶ್ರೀರಾಮ್.
ಹಾ, ಅದು ಜರಿತಂದ್ರ ನಿನ್ನ ಹಲ್ಲು ಪಲ್ಲು ಎಲ್ಲ ಉದುರೋಕಾವ. ಹಾಯ್.
ಹಾಯ್.
ನೋಡ್ರಿ ಬರೀ, ಈಗ ಡ್ಯೂಟಿ ಮುಗಿಸ್ಕೊಂಬಂದ್ ಕ್ಯಾರ ಈಗ ಊಟ ಮಾಡಕತ್ತೀವಿ ಇಬ್ರು ಅಪ್ಪ ಮಗ. ನೋಡ್ರಿ, ಇದ್ರಾಗ ಯಾರೋ ಮಿಸ್ ಅದಾರ ಅಂತೇಳಿ ಅಂತಿರ್ಬೋದು ನೀವು ಅಲ್ಲ? ಯಾರು ಮಿಸ್ ಅದಾರ? ಯಾರು ಪಾಪ ನಮ್ಮ ಜೊತೆ?
ಅಪ್ಪ.
ಹ್ಞೂ.
ನಾನು.
ಹ್ಞೂ, ಮತ್ತೆ ಯಾರಿಲ್ಲ ಇಲ್ಲ?
ಅವ್ವ.
ಹಾಂ.
ಅವ್ವ ಕೆಲ್ಸಕ್ಕೆ.
ಎದಕ್ಕೆ ಹೋಗ್ಯಾಳವ್ವ?
ಕೆಲ್ಸಕ್ಕ.
ಹ್ಞೂ.
ಬೀಜ ದವಾಖಾನೆ ಕೆಲ್ಸಕ್ಕ.
ಈಗ ಬಂದ ಊಟ ಮಾಡಕತ್ತೇನೆ, ಡ್ಯೂಟಿ ಮುಗೀತ, ಅದಕ್ಕೋಸ್ಕರ. ಇನ್ನೇನಪ್ಪ ಅಂತಂದ್ರೆ ಇದ್ರಾಗ ಮಿಸ್ಸಿಂಗ್ ನನ್ನ ಹೆಂಡ್ತಿ, ಆಕೆ ಕೆಲ್ಸಕ್ಕೆ ಹೋಗ್ಯಾಳ. ಈಗ ಆಕಿಗೆ ಒಂದು ನೈಟ್ ಡ್ಯೂಟಿ ಹೊಂಟಾಳ ಆಕೆ, ಹಾಗಾಗಿ ಆಕಿ ಅಷ್ಟು ಈಗ ಇಲ್ಲ. ಅವಳ ವಿಡಿಯೋಸ್ಗಳನ್ನ ನೋಡ್ಬೇಕಂತಂದ್ರೆ ಪ್ಲೀಸ್ ಅವಳ ಚಾನಲ್ಗೆ ಹೋಗಿ ಚೆಕ್ಔಟ್ ಆಗ್ರಿ, ಅವಳ ವಿಡಿಯೋಸ್ಗಳು ಸಿಗ್ತಾವೆ. ಬರ್ರಿ, ಊಟ ಮಾಡ್ತೀನಿ, ಸಿಗ್ತಾನಂತೆ.
2,000 years later.
Hey guys, welcome back to my next day vlog. ನಾವು ಈಗ ನೋಡ್ರಿ, ನಾನು ನನ್ನ ಮಗ ಡ್ಯೂಟಿಗೆ ಹೊಂಟೀವಿ. ನೋಡ್ತಿರ್ಬೋದು, ಈಗ ಟೈಮ್ ಬಂದು 8:45 ಆಗೈತಿ, ಹೊಂಟೇವಿ. ಸಾರಿ, 7:45, 8:45 ಅಂತೀನಿ. ನೋಡ್ರಿ, ಕೈ ಬಿಡು, ಕೈ ಬಿಡು. ನೋಡ್ರಿ, ಬರ್ರಿ, ಅಲ್ಲಿಗೆ ಹೋಗಿಂದ ಸಿಗ್ತೇನಂತ ನಿಮ್ಗೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ನನ್ನ ಅರ್ನಿಂಗ್ಸನ್ನು ನೋಡಿಕೊಂಡು ಈ ವಿಡಿಯೋವನ್ನು ಎಂಡ್ ಮಾಡುವಂಥ ಸಮಯ. ಅದಕ್ಕೋಸ್ಕರ ಈ ಒಂದು ಇದನ್ನು ತೋರ್ಸಕ್ಕಂತ ಇದು ಮಾಡೀನಿ. ನನಗೆ ಅಲ್ಲಿ ಲೈವ್ ಮಾಡ್ಬೇಕಂತಂದ್ರೆ ಇನ್ನೊಂದು ಫೋನು ಇಲ್ಲ, ಇದನ್ನು ಇಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಮಾಡಿಲ್ಲ. ಹಂಗಾಗಿ ನಿಮ್ಗೆ ಎಲ್ಲ ಡ್ಯೂಟಿ ಮುಗಿದಿಂದ ಬಂದ ಮೇಲೆ ನಿಮ್ಗೆ ತೋರಿಸು ಇದನ್ನಾಗೈತಿ. ನೋಡ್ರಿ, ಇಲ್ಲಿ ಬಂದು ನಾವು ಡೇಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡ್ರೆ ನನಗೆ ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಆರ್ಡ್ರ್ ಬಿದ್ದಿತ್ತು ಅನ್ನೋದನ್ನು ಇಲ್ಲಿ ಡೀಟೇಲಾಗಿ ತೋರಿಸ್ತೈತಿ. ಫಸ್ಟ್ ಆರ್ಡ್ರ್ ಬಿದ್ದಿರೋದು ಶ್ರೀಕೃಷ್ಣ, ಫಸ್ಟ್ ಆರ್ಡ್ರ್ ಅಲ್ಲ, ಇದು ಲಾಸ್ಟ್ ಆರ್ಡ್ರ್. ಅದು ನಿಮಗೆ ಫಸ್ಟ್ ಆರ್ಡ್ರಿಂದ ತೋರಿಸ್ಬೇಕಂತಂದ್ರೆ ಫಸ್ಟ್ ಆರ್ಡ್ರ್ ಬಿದ್ದಿರೋದು ಇಲ್ಲೈತೆ ನೋಡಿರಿ, ದಾವಣಗೆರೆ ಬೆಣ್ಣೆ ದೋಸೆ ಅಂತೇಳಿ. ಫಸ್ಟ್ ಆರ್ಡ್ರ್ 25 ರೂಪಾಯಿ ಕೊಟ್ಟಾರ. ನೆಕ್ಸ್ಟ್ ಆರ್ಡರ್ ಹೋಟೆಲ್ ಸುಖೀಭವ ಅಂತೇಳಿ 78 ರೂಪಾಯಿ. ನೆಕ್ಸ್ಟ್ ಮಲ್ಟಿ ಆರ್ಡರ್ ಪಿಕಪ್ ಬಿದ್ದಿತ್ತು. ಆರ್ಡ್ರ್ ಅಂದರೆ ಡಬಲ್ ಡಬಲ್ ಆರ್ಡ್ರ್ ಬಿದ್ದಿತ್ತು. ಅದ್ರಾಗ 43 ರೂಪಾಯಿ ಕೊಟ್ಟಾನ ಬರೀ ಎರಡು ಆರ್ಡ್ರಿಗೆ. ಇನ್ನೊಂದು ರಾಯರ ಮನೆ ಬಾಡೂಟ ಮತ್ತು ನ್ಯೂ ಗ್ರ್ಯಾಂಡ್ ರೆಸ್ಟೋರೆಂಟ್ ಅಂತೇಳಿ, ಅದು ಡಬಲ್ ಆರ್ಡ್ರ್, ಅದಕ್ಕೂ ಬರೀ 69 ರೂಪಾಯಿ ಸಮಥಿಂಗ್ 70 ರೂಪಾಯಿ ಕೊಟ್ಟಾನ. ಇನ್ನೊಂದು ಚಂದೂಸ್ TA cafe ಅಂತೇಳಿ, ಅದು ಸಿಂಗಲ್ ಆರ್ಡ್ರ್ 25 ರೂಪಾಯಿ ಕೊಟ್ಟಾನ. ಮತ್ತು ತಿರ್ಗಾ ರಾಯರ ಮನೆ ಮತ್ತು ನ್ಯೂ ಗಾರ್ಡನ್ ರೆಸ್ಟೋರೆಂಟ್ ಅಂತೇಳಿ ಡಬಲ್ ಆರ್ಡ್ರ್, ಅದಕ್ಕೆ ಬರೀ 93 ರೂಪಾಯಿ 56 ಪೈಸೆ ಕೊಟ್ಟಾನ. ಲಾಸ್ಟ್ನೇ ಆರ್ಡ್ರನ್ನು ಹೊಡ್ಕೊಂಡು ಸೀದಾ ಮನೆ ಕಡೆಗೆ ಬಂದೆ. 9:33 ಆಗಿತ್ತು ಅಷ್ಟೊತ್ತಿಗೆ. ನಾನು ಶ್ರೀಕೃಷ್ಣ ನಂದಗೋಕುಲ ಹೋಟ್ಲಿಂದ ಆರ್ಡ್ರನ್ನು ಪಿಕಪ್ ಮಾಡಿಕೊಂಡು ಅಲ್ಲಿಂದ ಸೀದಾ ಮನೆಗೆ ನಮ್ಮ ಪಯಣ. ಇಷ್ಟು ಇದು ಒಂದು ನನ್ನ ಅರ್ನಿಂಗ್ಸ್. ಇದರ ಅರ್ನಿಂಗ್ಸನ್ನು ನೀವು ನೋಡ್ಬೇಕಪ್ಪ ಅಂತಂದರೆ ಬರ್ರಿ, ಇಲ್ಲಿ ತೋರಿಸ್ತೇನೆ ನಿಮ್ಗೆ. ನನ್ನ ಅರ್ನಿಂಗ್ಸ್ ಬಂದು ನಿನ್ನೆ ಅರ್ನಿಂಗ್ಸ್ ಇದೆ, ಇಷ್ಟಾಗೈತಿ ನೋಡಿರಿ. ಲೈವಲ್ಲಿ ನಿಮ್ಗೆ ಇವತ್ತು ತೋರ್ಸಾಕತ್ತೇನೆ.
ಈಗ ಡ್ಯೂಟಿ ಮುಗಿಸ್ಕೊಂಡು ಬಂದೆ. ಇನ್ನು ಮತ್ತೆ ತಿರ್ಗಾ ಝೊಮ್ಯಾಟೊಕ್ಕೆ ಹೋಗ್ಬೇಕು. ಇನ್ಮೇಲೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋ ನಿನ್ನೆ ಒಂದು ಏನು ಅರ್ನಿಂಗ್ಸ್ ಆಯಿತು ಏನಿಲ್ಲ ಅಂತೇಳಿ ಅಂತಂದು ನಿನ್ನೆ ವಿಡಿಯೋ ಇವತ್ತು ನಿಮಗೆ ಸಾಯಂಕಾಲ ಸಿಗ್ತೈತಿ. ಈಗ 6 ಗಂಟೆಗಂದ್ರೆ ನಿಮಗೆ ರೀಚ್ ಆಗುತ್ತೆ. ಪ್ಲೀಸ್ ನೋಡಿರಿ, ಹೆಂಗೆ ಅನ್ನಿಸ್ತಂತೆ ಅಂದ್ರೆ like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನಂತ. ಮತ್ತೀಗ ಪಟ ಪಟ ಬೇಗ ಬೇಗ ರೆಡಿಯಾಗಿ ಮತ್ತು ಡ್ಯೂಟಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಬರ್ರಿ. ಮತ್ತೆ ಸಿಗ್ತೇನಂತೆ ನಾಳೆ ಒಂದು ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.